ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen C K M. Welcome back my YouTube channel. ಇವತ್ತು ನಾವು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ, ಅದು ದೇವಸ್ಥಾನ. ಇಲ್ಲಿಂದ ನಾನು ಮತ್ತೆ ನಮ್ಮ ವೈಫ್ ರೆಡಿ ಆಗಿದ್ದಾರೆ. ಹಾಗೆ ನಮ್ಮ ಗೀತಾ ಕೇತೇಶ್ ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಹೊರಡ್ತಾ ಇದೀವಿ. ಬನ್ನಿ, ಇವಾಗ ಮಲ್ಲೇಶ್ವರಂಗೆ ಹೋಗೋಣ. ಫೈನಲ್ ಆಗಿ ನಾವು ಇವಾಗ ಹೊರಟಿದ್ದೀವಿ. ನಾನು ನಮ್ಮ ಮಾಮ ಇಬ್ರು ಒಂದೇ ತರ ಟಿ ಶರ್ಟ್ ಹಾಕೊಂಡಿದ್ದೀವಿ. ಈ ಹೊರಟು ಗಾಡಿಲಿ ಬಂದು ಹೆಬ್ಬಾಳ್ ಹತ್ರ ಫುಲ್ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ನಿಂತ್ಕೊಂಡ್ಬಿಟ್ಟಿದ್ದೀವಿ ಸ್ಟ್ರಕ್ ಆಗಿ. ರಾಜನಕುಂಟೆ ಬಿಟ್ಟು ಇವಾಗ ಮುಂದೆ ಬಂದಿದೀವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಯಲಹಂಕ ಹೆಬ್ಬಾಳ್ ಟ್ರಾಫಿಕ್. ಇವಾಗ ರಾಜನಕುಂಟೆಯಿಂದ ಮುಂದೆ ಇದೀವಿ.
ದೊಡ್ಡಬಳ್ಳಾಪುರದಿಂದ ಮುಂದೆ ಬಂದು ಈ ರೋಡಲ್ಲಿ ಈ ಕಂಟನಗುಂಟೆ ಹತ್ರ ರೈಟ್ ತೊಗೊಬೇಕು. ಈ ಆರ್ಚ್ ಒಳಗಡೆ ಹೋಗಬೇಕು. ಆಲ್ಮೋಸ್ಟ್ ಅಲ್ಲಿ ಈ ಆರ್ಚ್ ನೋಡಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಸೀದಾ ದೇವಸ್ಥಾನದ ಹತ್ರ ಹೋಗ್ಬಿಡೋಣ.
ಒಂದೂವರೆ ಗಂಟೆ ಜರ್ನಿ ಮಾಮ, ಜಾಸ್ತಿ ಆಯ್ತಾ ಒಂದೂವರೆ ಗಂಟೆ ಅಂತ? ಏ ಟ್ರಾಫಿಕ್ ಅಲ್ಲ,
ಹ್ಮ್ ಹನ್ನೆರಡುವರೆಗೆ ಹೊರಟಿದ್ವಿ, ಎರಡು ಗಂಟೆಗೆ ಬಂದಿದ್ವಿ.
ಎರಡು ಅವರ್ ಜರ್ನಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಸಿಟಿ ಒಳಗಡೆ. ಸಾಕಾಗೋಯ್ತು. ನಮ್ ಸನ್ನಿಧಿಗೆ ಪಪ್ಪ ಕುತ್ಕೊಂಡ್ ಕುತ್ಕೊಂಡ್ ಸಾಕಾಗೋಯ್ತು. ಇವಾಗ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದೀವಿ. ಗಾಡಿ ಪಾರ್ಕ್ ಮಾಡಿ ದೇವಸ್ಥಾನದೊಳಗೆ ಹೋಗ್ತಾ ಇದೀವಿ ಇವಾಗ.
ಇವತ್ತು ದೇವಸ್ಥಾನ ಫುಲ್ಲು ರಶ್ ಆಗ್ಬಿಟ್ಟಿದೆ ನೋಡಿ, ಫುಲ್ಲು ಗಾಡಿಗಳು, ಪಾರ್ಕಿಂಗೇ ಇಲ್ಲ ಇಲ್ಲಿ.
ತುಂಬಾ ಏನ್ ರಶ್ ಇಲ್ಲ, ಹೋಗ್ಬೋದು.
ಇದು ಶ್ರೀ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ, ನಿಯರ್ ದೊಡ್ಡಬಳ್ಳಾಪುರದ ಹತ್ರ ಇದೆ ಇದು ದೇವಸ್ಥಾನ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಕ್ ಬಿಡ್ತಾರೆ ಹೆಂಗೋ ನೋಡೋಣ. ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಮಾಡ್ತೀನಿ.
ಫುಲ್ ರಶ್ ಆಗಿದೆ ಇಲ್ಲಿ. ಇಲ್ಲಿ ಸ್ಕ್ಯಾನ್ ಮಾಡಿ ಸ್ಪೆಷಲ್ ದರ್ಶನ ಐವತ್ತು ರೂಪಾಯಿ ಕೊಟ್ಟು ಹೋಗ್ಬೇಕಿತ್ತು.
ಆಚೆ ಜನನೇ ಇರಲಿಲ್ಲ, ಒಳಗಡೆ ನೋಡಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ತುಂಬ ರಶ್ ಇದೆ ಇಲ್ಲಿ. ಇಲ್ಲಿಂದ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ದಾರೆ, ಆದರೂ ನೋಡೋಣ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಟ್ರೈ ಮಾಡಿ ನಿಮಗೂ ಕೂಡ ಈ ದೇವಸ್ಥಾನದ ಒಳಗಡೆ ಯಾವ ಥರ ಇದೆ ಏನು ಅಂತೇಳಿ ತೋರಿಸ್ತೀನಿ. ಆದರೆ ದೇವರನ್ನೆಲ್ಲ ತೋರ್ಸೋಕ್ಕಾಗಲ್ಲ ಅನಿಸುತ್ತೆ, ನೋಡೋಣ ಬನ್ನಿ.
ಫೈನಲ್ ಆಗಿ ದರ್ಶನ ಮಾಡ್ಕೊಂಡು ಬಂದಿದೀವಿ. ಏನು ತಳ್ತಾ ಇದಾರೆ ಸುಮ್ಮನೆ, ನೋಡಕ್ಕೆ ಬಿಡ್ಲಿಲ್ಲ, ಎರಡು ನಿಮಿಷ ಬಿಡ್ಲಿಲ್ಲ ಅಲ್ಲಿ. ದೇವ್ರು ನೋಡ್ಲಿಲ್ಲ ಸನ್ನಿಧಿ ನೀನು? ಶೇ ಇಲ್ಲ ಇಲ್ಲ ಇಲ್ಲೇ ಹೋಗಿ, ಇಲ್ಲೇ ಹೋಗಿ.
ಇಲ್ಲಿಂದ ಕಾಣಿಸ್ತಾ ಇಲ್ಲ. ದೇವಸ್ಥಾನದ ಒಳಗಡೆ ಫೋಟೋ ಮತ್ತು ವಿಡಿಯೋ ಮಾಡೋದಕ್ಕೆ ಬಿಡೋಲ್ಲ, ಹಾಗಾಗಿ ದೇವ್ರನ್ನ ತೋರ್ಸೋಕ್ಕಾಗಲಿಲ್ಲ ನಿಮಗೆ. ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಭೋಜನಶಾಲಾ, ಇಲ್ಲಿ ಪ್ರಸಾದ ಸಿಗುತ್ತೆ ಅಂತ ಹೇಳಿದ್ದಾರೆ. ಬನ್ನಿ, ಪ್ರಸಾದಕ್ಕೆಲ್ಲ ಕ್ಯೂ ನಿಂತಿದ್ದಾರೆ, ನಾವು ನಿಂತ್ಕೊಂಡು ಪ್ರಸಾದ ತಗೊಳೋಣ. ದೇವಸ್ಥಾನದೊಳಗಡೆನೂ ಇಷ್ಟೊಂದು ಜನ ಇರಲಿಲ್ಲ, ಆದರೆ ಇಲ್ಲಿ ತುಂಬ ಜನ ಇದ್ದಾರೆ.
ಪ್ರಸಾದ ಹಾಕಿಸ್ಕೊಂಡ್ ಬಂದಿದೀವಿ.
ಫಸ್ಟ್ ಊಟ ಮಾಡೋಣ.
ನೋಡಿ, ನಮ್ಮ ಹುಡುಗ ಊಟಕ್ಕೆ ನೀರಿಲ್ಲ ಅಂತ ಹೇಳ್ಬಿಟ್ಟು ಪ್ರಸಾದನೇ ಕುಡಿತಾ ಇದ್ದಾನೆ, ತೀರ್ಥನ. ಚೆನ್ನಾಯ್ತಾ ತೀರ್ಥ? ಏಯ್ ಸನ್ನಿಧಿ, ಗುಡ್ ಸನ್ನಿಧಿ. ನಮ್ಮ ಸನ್ನಿಧಿ ಅನಾಥಾಶ್ರಮಕ್ಕೆ ಹತ್ತು ರೂಪಾಯಿ ದಾನ ಮಾಡಿ. Good good. Okay, ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬೆಂಗಳೂರು ಕಡೆ ಹೊರಟಿದೀವಿ. ನಮ್ಮ ವೈಫ್ ಕಾಣಿಸ್ತಾನೆ ಇಲ್ಲ.
ಏ ಇರ್ಲಿ, ತೋರಿಸ್ಬೇಡ ಮಾರಾಯ.
ಉಷಾ ಹ್ಮ್ ಮಮ್ಮ ಸರಿಯಾದ ಹಿಡ್ಕೊಂಡಿದ್ಯಾ? ಹ್ಮ್ ಇದು ಇದಿತ್ತ ಮಮ್ಮ, ಇತ್ತ ಇದಾ? ಹ್ಮ್ಮ.
ನಮ್ಮ ಮಾಮ ಅವ್ರ ಕ್ಯಾಂಟೀನಿಗೆ ಬೇಕು ಅಂತೇಳಿ ಇಲ್ಲೇ ರೈತರಿಂದ ಒಂದು ಪ್ಯಾಕೆಟು ಟೊಮೊಟೊ ತೊಗೊಂಡ್ರು.
ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.